ಸಿದ್ದರಾಮಯ್ಯನವರಿಗೆ ಯುವಕನ ಸಾವಿಗೆ ಕಾರಣರಾದ ಸಿದ್ದರಾಮಯ್ಯನಿಗೆ.
ಆರ್ಸಿಬಿ ಪಂದ್ಯಾಟ ಗೆಲುವಿನ ನಂತರ ಮರುದಿನ ಬೆಂಗಳೂರು ವಿಧಾನಸೌಧದ ಮುಂಭಾಗದಲ್ಲಿ ವಿಜಯೋತ್ಸವವನ್ನು ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಡೆಸಲಾಗಿತ್ತು. ಈ ವಿಜಯೋತ್ಸವದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರವೇ ಎಂದು ಮಂಗಳೂರು ಬಿಜೆಪಿ ದಕ್ಷಿಣ ಶಾಸಕರಾದ ವೇದವ್ಯಾಸ್ ಕಾಮತ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಅದೇ ರೀತಿ ಬಿಜೆಪಿ ಕಾರ್ಯಕರ್ತರನ್ನ ಒಳಗೊಂಡು ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಅದೇ ರೀತಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಗೃಹ ಸಚಿವರಾದ ಪರಮೇಶ್ವರ್ ಇವರ ಚಿತ್ರವುಳ್ಳ ಬ್ಯಾನರ್ ಅನ್ನ ಹೊತ್ತಿಸಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕೆಂದು ಘೋಷಣೆಯನ್ನ ಕೂಗುತ್ತಾ ಪ್ರತಿಭಟನೆಯನ್ನ ನಡೆಸಲಾಯಿತು.
ಕಳೆದ ಹದಿನೆಂಟು ವರ್ಷಗಳಿಂದ ಕಪ್ಪು ಗೆಲ್ಲಬೇಕು ಅಂತ ಹೇಳುವಂತ ಭಾವನೆ ಇದ್ದಂತ ಕರ್ನಾಟಕದ ಜನರು ಬಹಳ ಉತ್ಸಾಹದಲ್ಲಿ ಇಡೀ ರಾಜ್ಯದ ಎಲ್ಲಾ ಕಡೆಗಳಲ್ಲಿ ವಿಜಯೋತ್ಸವದ ರೀತಿಯಲ್ಲಿ ಆ ರಾತ್ರಿಯ ಕಾರ್ಯಕ್ರಮದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ರಾಜ್ಯದ ಜನರ ಭಾವನೆಗಳು ಯಾವ ರೀತಿ ಇದೆ ಅಂತೇಳಿ ತಿಳ್ಕೊಂಡು ಇದನ್ನ ಮೈಗೆತ್ತಿಕೊಂಡು ಇವತ್ತು ಈ ರೀತಿಯ ಪರಿಸ್ಥಿತಿ ಮಾಡಿಕೊಂಡು ಇವತ್ತು ಹನ್ನೊಂದು ಜನರು ಅವ ಅಮಾಯಕರು ಅಂತ ಹೇಳಿದ್ರೆ ಅವರ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇದೆ, ಅವರ ಮನೆಯ ಕುಟುಂಬದ ಪರಿಸ್ಥಿತಿ ಯಾವ ರೀತಿ ಇದೆ, ಅವರ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ. ಇನ್ನೊಬ್ರು ಹೇಳ್ತಾರೆ ನನ್ನ ಹತ್ರ ಸಾಕಷ್ಟು ಹಣ ಇದೆ, ಆದ್ರೆ ಅದನ್ನು ತಿನ್ಲಿಕ್ಕೆ ನನ್ನ ಮನೆಯ ಮಗನೇ ಇಲ್ಲ ಅಂತ ಹೇಳುವಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾಗಿ ಇಂತಹ ವ್ಯವಸ್ಥೆಗಳಿಗೆ, ಈ ದುರ್ಘಟನೆಗೆ ನೀವೇ ಹೊಣೆ, ನೀವೇ ಇದರ ಜವಾಬ್ದಾರಿ ಅಂತ ಹೇಳುವಂಥದ್ದು ಹೇಳ್ತಾ ಇವತ್ತು ಸರ್ಕಾರದ ತೆವಲಿಗೆ ಅಮಾಯಕರ ಜೀವವನ್ನು ಬಲಿ ತಗೊಂಡಿದ್ದೀರಿ. ಹಾಗಾಗಿ ಇದು ಇದರ ಶಾಪ ನೂರಕ್ಕೆ ನೂರು ಈ ಹಿಂದೆ ಕೂಡ ನಿಮ್ಗೆ ತಟ್ಟಿದೆ, ಇದು ಮುಂದೆ ಕೂಡ ತಟ್ಟುತ್ತೆ ಅಂತ ಹೇಳುವಂಥದ್ದು ನೆನಪಿಟ್ಕೊಳ್ಬೇಕು ಅಂತ ಹೇಳುವಂತ ಮಾತು.